ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಗಾರ್ಡನ್ ಅಲ್ಲಿ ಒಂದಿಷ್ಟು ಕೆಲಸ ಇತ್ತು. ಆ ಕೆಲಸ ಜೊತೆಗೆ ಕೆಲವೊಂದಿಷ್ಟು ಗಿಡದ ಕೆಲವೊಂದಿಷ್ಟು ಟಿಪ್ಸ್ ನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಕೆಲವೊಂದಿಷ್ಟು ವಿಡಿಯೋದಲ್ಲಿ ಕೆಲವೊಂದಿಷ್ಟು ಟಿಪ್ಸ್ ನ ಕೊಟ್ಟಿರ್ತೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಹಳೆ ವಿಡಿಯೋನ ಕೂಡ ಚೆಕ್ ಮಾಡ್ಬೋದು, ಇಲ್ಲ ಅಂತ ಆದ್ರೆ ಇವತ್ತಿನ ವಿಡಿಯೋನ ಕೂಡ ನೀವು ನೋಡ್ಬೋದು. ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ಅವರಿಗೆ ನಾನು ಕೊಡುವಂತ ಟಿಪ್ಸು ಗೊತ್ತಿರುತ್ತೆ. ಹಾಗೇನೆ ನಾನು ನನ್ನ ಗಾರ್ಡನ್ ನಲ್ಲಿ ಒಂದೆರಡು ಗಿಡಗಳನ್ನ ಕೂಡ ತೋರ್ಸಿರ್ಲಿಲ್ಲ ಗಾರ್ಡನ್ ವಿಡಿಯೋದಲ್ಲಿ, ಅದು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಅದ್ರ ಬಗ್ಗೆ ಕೇರ್ ಮಾಡೋದು ಹೇಗೆ ಅಂತಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬ್ರಾದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಇದೇ ರೀತಿಯಾದಂತ ಗಾರ್ಡನ್ ವಿಡಿಯೋಸ್ ನ ಹಾಕ್ತಾ ಇರ್ತೀನಿ. ಇದರಿಂದ ನಿಮ್ಗೆ ಉಪಯೋಗ ಆಗುತ್ತೆ. ಗಾರ್ಡನರ್ಸ್ ಯಾರಾದ್ರೂ ಇದ್ರೆ ಒಳ್ಳೊಳ್ಳೆ ಫರ್ಟಿಲೈಸರ್ ವಿಡಿಯೋಸ್ ನ, ಹಾಗೆ ಆರ್ಗ್ಯಾನಿಕ್ ಆಗಿ ಕೀಟನಾಶಕ ಯಾವ ರೀತಿಯಾಗಿ ಮಾಡ್ಬೋದು, ಹಾಗೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ನ ನಾವು ಗಿಡಗಳಿಗೆ ಯಾವ ಟೈಮ್ ನಲ್ಲಿ ಹೇಗ್ ಕೊಡ್ಬೇಕು ಅಂತಾನು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಇರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ರೆ ಯಾವಾಗ್ಲೂ ನಾನು ಹಾಕಿದಾಗ ವಿಡಿಯೋಸ್ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡ್ರಿ. ಕಮೆಂಟ್ ಬಾಕ್ಸ್ ನಿಮ್ಗೋಸ್ಕರ ಯಾವಾಗ್ಲೂ ಓಪನ್ ಇರುತ್ತೆ, ಯಾವಾಗ ಬೇಕಾದ್ರೂ ಬಂದು ನೀವು ಕಮೆಂಟ್ ಮಾಡಿ ನಿಮ್ಗೆ ನಿಮ್ಮ ಅನಿಸಿಕೆನ ನನ್ನ ಜೊತೆಗೆ ಶೇರ್ ಮಾಡ್ಕೊಬಹುದು. ಮೊದಲನೇದಾಗಿ ನಾನು ಇದನ್ನ ನನ್ನ ಗಾರ್ಡನ್ ವಿಡಿಯೋದಲ್ಲಿ ತೋರ್ಸಿಲ್ಲ. ಇದೇನಪ್ಪಾ ಅಂದ್ರೆ ಸುಗಂಧಿ ಹೂವು. ಇದಕ್ಕೆ ಒಬ್ಬೊಬ್ರು ಒಂದೊಂದ್ ರೀತಿಯಾಗಿ ಹೇಳ್ತಾರೆ. ಒಬ್ಬೊಬ್ರು ಸುರುಳಿ ಹೂವು ಅಂತ ಹೇಳ್ತಾರೆ, ಒಬ್ಬೊಬ್ರು ಸುಗಂಧಿ ಹೂವು ಅಂತ ಹೇಳ್ತಾರೆ. ಸುಗಂಧರಾಜ ಬೇರೆ, ಸುಗಂಧಿ ಹೂವು ಬೇರೆ. ಇದು ಸುಗಂಧಿ ಹೂವಿಗೆ ತುಂಬಾ ಪರಿಮಳ, ಸುಗಂಧರಾಜ ಹೂವಿಗೂ ಪರಿಮಳ ಇರುತ್ತೆ, ಆದ್ರೆ ಈ ಸುರುಳಿ ಹೂವಿಗೆ ತುಂಬಾನೇ ಚೆನ್ನಾಗಿರುವಂತ ಪರಿಮಳ ಇರುತ್ತೆ. ಇದು ಸಂಜೆ ಟೈಮ್ ನಲ್ಲಿ ಅರಳುತ್ತೆ. ಇದು ಯಾವ ರೀತಿಯಾಗಿ ಬೆಳೆಸೋದು ಅಂದ್ರೆ ಇದಕ್ಕೆ ಗಡ್ಡೆ ಗಡ್ಡೆ ಟೈಪ್ ನಲ್ಲಿ ಬರುತ್ತೆ, ಒಂಥರ ಶುಂಠಿ ಎಲ್ಲ ಬರುತ್ತೆ ನೋಡಿ, ಆ ರೀತಿ ಆದಂತ ಗೆಡ್ಡೆ ಇರುತ್ತೆ. ಅಂದ್ರೆ ಇವಾಗ ಒಂಥರ ಏಲಕ್ಕಿ ಗಿಡದ ಜಾತಿಗೆ ಸೇರುತ್ತೆ ಇದು. ಹಿಲ್ಲು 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 ಬಿಡ್ತಾ ಹೋಗುತ್ತೆ. ಒಂದು ಗಿಡ ಹಚ್ಚಿದ್ರೆ ಸಾಕು, ಹಿಂಡ್ಲು ಹಿಂಡ್ಲು ಆದಂಗ ಆಗತ್ತೆ. ಅಂದ್ರೆ ಪೊದೆ ತರ ಬೆಳ್ಕೊಳ್ತಾ ಹೋಗ್ತಾ ಇರುತ್ತೆ. ಪಕ್ಕದಲ್ಲೇ ಬಂದ್ರೆ ಗೆಡ್ಡೆ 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 ಆಗಿ ಮರಿ ಬಿಡ್ತಾ ಹೋಗ್ತಾ ಇರುತ್ತೆ. ಮೇಂಟೆನೆನ್ಸ್ ಅನ್ನೋದು ಕಮ್ಮಿ ಇರುತ್ತೆ. ಬಿಗಿನರ್ಸ್ ಯಾರಾದ್ರೂ ಗಿಡಗಳನ್ನ ನಡ್ಬೇಕು ಅನ್ನೋ ಆಸೆ ಇದ್ರೆ ಇದು ಎಲ್ಲಾದ್ರೂ ಸಿಕ್ಕಿದ್ರೆ ತಂದು ನಿಮ್ ಗಾರ್ಡನ್ ಅಲ್ಲಿ ಹಾಕೊಳ್ಳಿ. ಒಂದ್ ಹಾಕಿದ್ರೆ ಸಾಕು, ತುಂಬಾನೇ ಆಗುತ್ತೆ. ಹೂಗಳು ಕೂಡ ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಿಕ್ಕೆ, ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಇದ್ರ ಹೂ ಯಾವ ರೀತಿ ಆಗುತ್ತೆ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಚೆಂಡು ರೀತಿನಲ್ಲಿ ಹೋಗಿದೆ. ಚೆಂಡು ರೀತಿನಲ್ಲಿ ಆಗ್ಬಿಟ್ಟು ಆ ಚೆಂಡಿಗೆನೆ ಹೂಗಳೆಲ್ಲ ಆಗ್ತಾ ಇರತ್ತೆ. ಈಗ ಇದು ಒಂದ್ಸಲ ಹೂ ಬಿಟ್ರ ಮೇಲೆ ಮುಗೀತು, ಅದು ಮತ್ತೆ ಹೂ ಬಿಡೋದಿಲ್ಲ. ಅಂದ್ರೆ ಒಂದು ಚೆಂಡಿನಲ್ಲಿ ಎಷ್ಟು ಹೂ ಬರುತ್ತೋ ಅಷ್ಟೇ ಹೂವು, ಮತ್ತೆ ಆ ಗಿಡದಲ್ಲಿ ಬೇರೆ ಹೂಗಳು ಬರೋದಿಲ್ಲ. ಅದಕ್ಕೋಸ್ಕರ ಅದನ್ನ ಇವಾಗ ಗಿಡಗಳನ್ನೆಲ್ಲ ಕಟ್ ಮಾಡಿ ಬಿಸಾಕ್ಬೇಕು. ಇವಾಗ ಮಳೆಗಾಲ ಮುಗಿತಾ ಬಂತಲ್ವಾ, ಇವಾಗ ಹೂಗಳು ಕೂಡ ಮುಗಿತಾ ಬಂದಿದೆ ಅದ್ರದ್ದು. ಇವಾಗ ಎಲ್ಲದನ್ನು ಅದನ್ನ ಕಟ್ ಮಾಡಿ ಬಿಸಾಕ್ತಾ ಇದ್ದೀನಿ ನಾನು. ಅದೆಲ್ಲ ಏನು ಯೂಸ್ ಇಲ್ಲ, ಅದನ್ನೆಲ್ಲ ಚೆನ್ನಾಗಿ ಬುಡಕ್ಕೆ ಕಟ್ ಮಾಡಿದ್ರೆ ಮತ್ತೆ ಬೇರೆ ಹಿಳ್ಳುಗಳು ಬಂದು ಅಂದ್ರೆ ಬೇರೆ ಸಸಿ ಬರ್ತದೆ ಪಕ್ಕದಲ್ಲೇನೆ. ಆ ಟೈಮ್ ನಲ್ಲಿ ಅದ್ರಲ್ಲೂ ಕೂಡ ಗಿಡದಲ್ಲಿ ಹೂ ಬರುತ್ತೆ. ಮಳೆಗಾಲದಲ್ಲಿ ಮಾತ್ರ ಇದು ಹೂ ಬಿಡುತ್ತೆ, ಬೇರೆ ಯಾವ ಟೈಮ್ ನಲ್ಲೂ ಹೂ ಬಿಟ್ಟಿದ್ ನಾನು ನೋಡಿಲ್ಲ. ಯಾರ್ದಾದ್ರೂ ಮನೆಯಲ್ಲಿ ಬೇರೆ ಟೈಮ್ ನಲ್ಲಿ ಹೂ ಬಿಡುತ್ತಾ ಅಂತ ನಿಮ್ಮನೇಲಿ ಎಲ್ಲಾದ್ರೂ ಇದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನನ್ಗೂ ಗೊತ್ತಾಗತ್ತೆ ಬೇರೆ ಸೀಸನ್ ಅಲ್ಲಿ ಇದು ಹೂ ಬಿಡುತ್ತಾ ಅಂತ ಹೇಳ್ಬಿಟ್ಟು.
ಇದರಲ್ಲಿ ಸಾಕಷ್ಟು ಕಲರ್ ಇದೆ, ಬಿಳಿ ಒಂದೇ ಅಲ್ಲ, ಹಳದಿ ಕಲರ್ ಕೂಡ ಇದೆ. ನಮ್ಮನೇಲಿ ಹಳದಿ ಕಲರ್ ಮೊದ್ಲಿತ್ತು, ಇವಾಗಿಲ್ಲ. ಮತ್ತೆ ಒಂದು ಗಿಡನ ತಂದು ಇಟ್ಕೊಂಡಿದ್ದೀನಿ, ಅದನ್ನ ನಡ್ಬೇಕು. ಹಾಗೆ ಕೆಂಪು ಕಲರು, ಹಾಗೆ ಬೇರೆ ಬೇರೆ ರೀತಿಯಾದಂತ ಒಂದ್ ಮೂರ್ನಾಲ್ಕು ಕಲರ್ನ ನಾನು ನೋಡಿದೀನಿ, ಆದ್ರೆ ನನ್ನ ಹತ್ರ ಇರೋದು ಎರಡೇ ಕಲರ್. ಹಾಗೆ ಇದ್ರ ಪಕ್ಕದಲ್ಲಿ ಒಂದು ಶೋ ಗಿಡ ಇತ್ತು. ಅಂದ್ರೆ ಇದೊಂಥರ ತುಂಬಾನೇ ಚೆನ್ನಾಗಿರುತ್ತೆ. ಇದು ಅಷ್ಟೇ ಮೇಲ್ಗಡೆ ಸೈಡ್ ನಲ್ಲಿ ಒಂಥರ ಗೊಂಡೆ ರೀತಿನಲ್ಲಿ ಹಾಕ್ಬಿಟ್ಟು ಒಂಥರ ಯೆಲ್ಲೋ ಕಲರ್ ಹೂ ಆಗ್ತದೆ. ಇದ್ರಲ್ಲೂ ಕೂಡ ಅಷ್ಟೇ ಸುಮಾರು ಕಲರ್ ಇದೆ. ಅಂದ್ರೆ ನಾನು ಸುಮಾರು 2 ಕಲರ್ನ ನೋಡಿದೀನಿ, ಒಂದ್ ಯೆಲ್ಲೋ ಕಲರ್ ಹಾಗೆ ರೆಡ್ ಕಲರ್ನ ನೋಡಿದೀನಿ. ಬೇರೆ ಯಾವ ಕಲರ್ ಇದೆ ಗೊತ್ತಿಲ್ಲ. ಇದು ಕೂಡ ಅಷ್ಟೇ ಮಳೆಗಾಲದಲ್ಲೇ ಹೂ ಬಿಡೋದು, ಬೇರೆ ಟೈಮ್ನಲ್ಲಿ ಹೂ ಬಿಡೋದನ್ನ ನೋಡಿಲ್ಲ. ಇದಕ್ಕೂ ಅಷ್ಟೇ ಮೇಂಟೆನೆನ್ಸ್ ತುಂಬಾನೇ ಕಮ್ಮಿ, ಏನು ಹಾಕ್ಬೇಕಂತ ಇಲ್ಲ, ನೀವು ಗೊಬ್ಬರ ಕೂಡ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಅದು ತಾನಾಗೆ ಮಳೆಗಾಲದಲ್ಲಿ ಹೂ ಬಿಡೋದಕ್ಕೆ ಶುರು ಆಗುತ್ತೆ. ನಾನು ಈ ಸುಗಂಧರಾಜ ಹೂವಿಗಾಗ್ಲಿ ಅಥವಾ ಈ ಕಡೆ ಪಕ್ಕದಲ್ಲಿ ಅದ್ರ ಪಕ್ಕದಲ್ಲಿರುವಂತಹ ಶೋ ಪ್ಲಾಂಟ್ ಇದೆ ಅಲ್ಲ, ಅವೆರಡಕ್ಕೂ ಕೂಡ ನಾನು ಏನು ಗೊಬ್ಬರನ ಕೊಡೋದಿಲ್ಲ. ದೇವ್ರ ಪೂಜೆ ಮಾಡಿದಾಗ ಅಲ್ಲಿ ಹೂ ಇರುತ್ತಲ್ಲ, ಆ ಹೂವನ್ನೆಲ್ಲ ತಗೊಂಡೋಗಿ ಅದ್ರ ಅಡಿಗಡೆ ಹಾಕಿರ್ತೀವಿ. ಅದು ಅಷ್ಟೇ, ಮತ್ತೇನು ಹಾಕೋದಿಲ್ಲ. ಅದಷ್ಟನ್ನೇ ಹಾಕಿದಾಗ ಅದು ಅದೇ ಅಲ್ಲೇ ಗೊಬ್ಬರ ಹಾಕ್ಬಿಟ್ಟು ಅದೇ ಗೊಬ್ಬರದಲ್ಲಿ ಅದು ಬೆಳ್ಕೊಂತಾ ಹೋಗುತ್ತೆ. ಇವಾಗ ಇದನ್ನೆಲ್ಲ ಕಟ್ ಮಾಡಿದ್ರ ಮೇಲೆ ಮತ್ತೆ ತೆಗ್ದಿಂತ ಹೊರಗಡೆ ಬಿಸಾಕ್ಬೇಕು ಅಂತ ಹೇಳ್ಕೊಂಡು ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದನ್ನ ಗೊಬ್ಬರದ ಗುಂಡಿಗೆ ಮಾಡ್ಕೊಂಡಿದ್ರೆ ಗೊಬ್ಬರದ ಗುಂಡಿಗೆ ಹಾಕೊಬಹುದು. ಅಂದ್ರೆ ಕಿಚನ್ ವೇಸ್ಟ್ ನಿಂದ ಗೊಬ್ಬರ ಮಾಡ್ತಾ ಇದ್ರೆ ಅದಕ್ಕೆ ಕೂಡ ಹಾಕೊಬಹುದು. ಇಲ್ಲ ಅಂತ ಆದ್ರೆ ಇದನ್ನ ನೀವು ಮಲ್ಚಿಂಗಿಗೆ ಬೇಕಾದ್ರೂ ಬಳಸ್ಕೊಬಹುದು. ನಾನು ಇಲ್ಲಿ ಮಲ್ಚಿಂಗಿಗೋಸ್ಕರ ಇದನ್ನ ಬಳಸ್ಕೊಳ್ತಾ ಇದ್ದೀನಿ. ಈ ಟೈಮ್ ನಲ್ಲಿ ಮಲ್ಚಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಬಿಸಾಕೋದಿಂತಕ್ಕೆ ಗಿಡದ ಬುಡದಲ್ಲಿ ಹಾಕಿದ್ರೆ ಅಲ್ಲೇ ಗೊಬ್ಬರ ಆಗತ್ತಲ್ಲ ಅಂತ ಹೇಳ್ಕೊಂಡು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ನೆಲದ ಮೇಲೆ ನಟ್ಟಿರುವಂತಹ ಗುಲಾಬಿ ಗಿಡಕ್ಕೆ ಹಾಗೇನೆ ಅಡಿಕೆ ಸಸಿಗೆ ಇದನ್ನ ಮುಚ್ಕೊಳ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ಗುಲಾಬಿ ಗಿಡಗಳನ್ನ ಪ್ರೂನಿಂಗ್ ನ ಮಾಡಿದ್ದೆ. ಪ್ರೂನಿಂಗ್ ಅಂದ್ರೇನು, ಸಾಫ್ಟ್ ಪ್ರೂನಿಂಗ್ ಅಂದ್ರೇನು, ಪಿಂಚಿಂಗ್ ಅಂದ್ರೇನು ಎಲ್ಲ ನಾನು ಆಲ್ರೆಡಿ ಒಂದ್ ವಿಡಿಯೋ ಮಾಡ್ಬಿಟ್ಟು ಹಾಕಿದ್ದೀನಿ. ಅದ್ರದ್ದು ಯಾರಾದ್ರೂ ನೋಡಿಲ್ಲ ಅಂದ್ರೆ ಚಾನೆಲ್ ನಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಬಹುದು. ಆ ಪ್ರೂನಿಂಗ್ ಮಾಡಿರುವಂತಹ ಸಸಿನೆಲ್ಲ ಅಂದ್ರೆ ಕಟಿಂಗ್ ಪೀಸ್ನೆಲ್ಲ ಎಂತಕ್ಕೆ ಬಿಸಾಕ್ಬೇಕು ಅಂತ ಹೇಳ್ಕೊಂಡು ಒಂದ್ ಪಾಟ್ ಖಾಲಿ ಆಗಿತ್ತು. ಆ ಪಾಟ್ ನಲ್ಲೇ ಅದನ್ನ ಈ ಒತ್ತಿ ಇಟ್ಟಿದ್ದೀನಿ. ಅಂದ್ರೆ ಗಿಡ ಬಂದ್ರೆ ಬರ್ಲಿ, ಬಂದ್ರೆ ಯಾರಿಗಾದ್ರೂ ಕೊಟ್ರೆ ಆಯ್ತು, ಇಲ್ಲ ಅಂತಾದ್ರೆ ಹೋದ್ರೆ ಏನ್ ಬೇಜಾರಿಲ್ಲ, ಬಿಸಾಕೋ ಬದ್ಲಿಗೆ ಅಲ್ಲಿ ಸತ್ತೋಯ್ತು ಅಂತ ಅನ್ಕೊಳ್ಳೋದು ಅಂತ ಸುಮ್ನಾಗಿದ್ದೀನಿ. ಇವಾಗ ನಟ್ಬಿಟ್ಟು ಸುಮಾರು ದಿನ ಆಯ್ತು, ಈ ವಿಡಿಯೋನ ತೆಗೆದು ಸುಮಾರು ದಿನ ಆಗಿದೆ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ಕೆಲವೊಂದಿಷ್ಟು ಅಲ್ಲಿ ನಟ್ಟಿರುವಂತಹ ಈ ಹರೆನಲ್ಲಿ ಚಿಗುರು ಬಂದಿದೆ. ನೆಕ್ಸ್ಟ್ ಇವಾಗ ನಾನ್ ಬಂದಿರೋದು ಸೇವಂತಿಗೆ ಗಿಡದ ಬುಡಕ್ಕೆ. ಸೇವಂತಿಗೆ ಗಿಡದಲ್ಲಿ ಸುಮಾರಷ್ಟು ಕೆಲಸಗಳು ಪೆಂಡಿಂಗ್ ಇತ್ತು. ಈ ಸೇವಂತಿಗೆ ಗಿಡದಲ್ಲೂ ಅಷ್ಟೇನೆ, ಗಿಡ ತುಂಬಾ ಹೂ ಆಗ್ಬೇಕು ಅಂದ್ರೆ ಪಿಂಚಿಂಗ್ ಅನ್ನೋದು ಇಂಪಾರ್ಟೆಂಟ್ ಅಂತ ನಾನು ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ. ಪಿಂಚಿಂಗ್ ಮಾಡಿದ್ರೆ ಮಾತ್ರ ನಮ್ ಗಿಡದಲ್ಲಿ ರಾಶಿ ರಾಶಿ ಹರೆಗಳು ಬರ್ತಾ ಇರತ್ತೆ, ಹಾಗೇನೆ ರಾಶಿ ರಾಶಿ ಹೂಗಳು ಬಿಡ್ತಾ ಇರತ್ತೆ. ನೀವ್ ಅನ್ಕೊಬೋದು ನಿಮ್ದು ಕೆಲವೊಂದಿಷ್ಟು ಗಿಡಗಳೆಲ್ಲ ಎಂತಕ್ಕೆ ಹರೆ ಬಂದಿಲ್ಲ ಅಂತ ಹೇಳ್ಕೊಂಡು. ಕೆಲವೊಂದಿಷ್ಟು ಗಿಡಕ್ಕೆ ಇನ್ನ ಪಿಂಚಿಂಗ್ ಮಾಡ್ತಾನೆ ಇದೀನಿ, ಕೆಲವೊಂದಿಷ್ಟು ಗಿಡದಲ್ಲಿ ಮೊಗ್ಗು ಬಂದಿಲ್ಲ. ಹಾಗೆ ಕೆಲವೊಂದಿಷ್ಟು ಗಿಡಕ್ಕೆ ಬೇಗ ಮೊಗ್ಗು ಬಂದಿರೋದ್ರಿಂದ ನಾನು ಹೆಚ್ಚಿಗೆ ಪಿಂಚಿಂಗ್ ನ ಮಾಡೋದಕ್ಕೆ ಹೋಗಿಲ್ಲ. ಮೊಗ್ಗು ಬಂದಾಗ ನಾವು ಪಿಂಚಿಂಗ್ ನ ಮಾಡಿದ್ರೆ ಮತ್ತೆ ಮೊಗ್ಗು ಬರೋದ್ ಕೂಡ ಕಷ್ಟ ಆಗತ್ತೆ. ಅದು ಅಲ್ಲದೆ ಇವಾಗ ಸೀಸನ್ ಆಗಿರೋದ್ರಿಂದ ನಾನು ಮತ್ತೆ ಹೆಚ್ಚಿಗೆ ಪಿಂಚಿಂಗ್ ನ ಮಾಡಕ್ ಹೋಗಿಲ್ಲ. ಮೊಗ್ಗು ಬಂದ್ರ ಮೇಲೆ ಪಿಂಚಿಂಗ್ ಮಾಡೋದನ್ನ ನಿಲ್ಸಿದೀನಿ.
ಇವಾಗ ಇಲ್ಲೆಲ್ಲ ನಾನು ಗಿಡಗಳಿಗೆ ಕೋಲ್ ಕೊಟ್ಕೊಬೇಕು. ಈ ಕೋಲ್ನ ಕೊಡ್ತಾ ಇದೀನಲ್ಲ, ಇದೆಲ್ಲ ಹೊಸ ಗಿಡಗಳು. ಅಂದ್ರೆ ನಂಗೊಬ್ರು ಮಳೆಗಾಲ ಸ್ಟಾರ್ಟಿಂಗ್ ನಲ್ಲಿ 32 ಕಟಿಂಗ್ ಪೀಸ್ ನ ತಂದು ಕೊಟ್ಟಿದ್ರು. ಎಷ್ಟು ಕಲರ್ ಇದೆ ಅನ್ನೋದು ಗೊತ್ತಿಲ್ಲ, ಒಟ್ನಲ್ಲಿ ಕಟಿಂಗ್ ಪೀಸ್ ಒಂದ್ 32 ತಂದು ಕೊಟ್ಟಿದ್ರು. ಅದು ಕಟಿಂಗ್ ಪೀಸ್, ಬೇರೆ ಬಂದಿರುವಂತದ್ದಲ್ಲ. ಅದನ್ನ ನಾನು ಬೇರ್ ಬರ್ಸ್ಬಿಟ್ಟು ಅದನ್ನ ಅಂದ್ರೆ ಸಣ್ಣ ಪಾಟ್ ನಲ್ಲಿ ಬೇರ್ ಬರ್ಸಿ ಮತ್ತೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೊಂಡು ಇವಾಗ ಹಾಕೊಂಡು ಇದೆಲ್ಲ ಗಿಡಗಳು ಇಷ್ಟಿಷ್ಟು ದೊಡ್ಡಕ್ಕಾಗಿದೆ. ಈ ಗಿಡಗಳಿಗೆಲ್ಲ ಇವಾಗ ಕೋಲ್ನ ಕೊಡ್ಬೇಕು. ಕೋಲ್ನೆಲ್ಲ ಚೆನ್ನಾಗಿ ಕೊಟ್ಟು ಕಟ್ಟಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಈ ಗಿಡಗಳೆಲ್ಲ ಇಲ್ಲಿ ಇವಾಗ ತೋರಿಸ್ತಾ ಇದೀನಿ ನೋಡಿ, ಅಂದ್ರೆ ಅಲ್ಲಿ ಸರಿ ಮಾಡ್ತಾ ಇರುವಂತ ಗಿಡದಲ್ಲಿ ಅದೇ ರೀತಿ ಆಗಿ ಬಿದ್ದೇ ಹೋಗ್ಬಿಡುತ್ತೆ. ಆ ರೀತಿ ಬಿದ್ದು ಹೋಗ್ಬಾರ್ದು ಅಂತ ಆದ್ರೆ ನಾವು ಕೋಲ್ನ ಕೊಟ್ಟು ಕಟ್ಬೇಕು. ನಾನು ಅಲ್ಲಿ ಕೂಡ ಕೋಲ್ ಕೊಟ್ಟು ಕಟ್ಟಿದೀನಿ. ಅದು ಆ ಕಡೆ ಸೈಡ್ ನಲ್ಲಿ ಮತ್ತೊಂದ್ ಸೈಡ್ ನಲ್ಲಿ ವಾಲ್ಕೊಂಡು ಹೋಗಿದೆ. ಅದಕ್ಕೋಸ್ಕರ ಅದ್ ಯಾವ ಸೈಡ್ ನಲ್ಲಿ ವಾಲ್ ಇರುತ್ತೆ ನೋಡಿ, ಆ ಸೈಡ್ ನಿಂದ ಮತ್ತೊಂದ್ ಕೋಲ್ನ ಕಟ್ಟಬೇಕಾಗತ್ತೆ. ಅದಕ್ಕೆ ನನಗೆ ಜಾಸ್ತಿ ಕೋಲ್ ಸಿಗೋದಿಲ್ಲ, ಅದಕ್ಕೋಸ್ಕರ ನಾನು ಒಂದೊಂದೇ ಕೋಲ್ ಕೊಡೋದು, ಹೆಚ್ಚಿಗೆ ಕೋಲ್ ಕೊಡೋದಕ್ಕೆ ಹೋಗಲ್ಲ. ಕೋಲ್ ಜಾಸ್ತಿ ಎಲ್ಲಾದ್ರೂ ಸಿಕ್ಕಿದ್ರೆ ಈ ರೀತಿ ಪಾಟಿನ ಸುತ್ತನೂ ಕೂಡ ನೀವು ಕೋಲ್ನ ಕೊಡ್ತಾ ಹೋದ್ರೆ, ಅಂದ್ರೆ ಇವಾಗ ನಾನು ಇಲ್ಲಿ 2 ಕೋಲ್ನ ಕೊಟ್ಟಿದ್ದನ್ನ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸುತ್ತಲೂ ಕೋಲ್ನ ಕೊಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಗಿಡ ಅನ್ನೋದು. ಎಲ್ಲೂ ಕೂಡ ನೆಲಕ್ ತಾಗೋದಿಲ್ಲ. ಎಲೆಗಳು ಅಂದ್ರೆ ಸೇವಂತಿಗೆ ಗಿಡದಲ್ಲಿ ಎಲೆಗಳು ನೆಲಕ್ ತಾಗಿದ್ರೆ ಫಂಗಸ್ ಬೇಗ ಬರುತ್ತೆ. ಎಲೆಗಳೆಲ್ಲ ಕಪ್ ಕಪ್ಪಾಗಿ ಎಲ್ಲ ಫಂಗಸ್ ಬಂದು ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ಸೇವಂತಿಗೆ ಗಿಡದ ಎಲೆ ಇದೆಯಲ್ಲ ಅದು ನೆಲಕ್ ತಾಗ್ಬಾರ್ದು. ಹಾಗೆ ಇದಕ್ಕೆ ಕೀಟಗಳು ಕೂಡ ಬರ್ತಾನೆ ಇರುತ್ತೆ. ಆ ಕೀಟನಾಶಕಗಳನ್ನ ಸ್ಪ್ರೇ ಮಾಡಿರೋದು ಕೂಡ ನಾನು ತೋರ್ಸಿದೀನಿ. ಅದು ಬೇಕಾದ್ರೆ ನನ್ನ ಚಾನಲ್ ನಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಬಹುದು. ಇಲ್ಲ ಅಂತಾದ್ರೆ ನೀವು ನೀಮ್ ಆಯಿಲ್ ನ ಡಿಶ್ ವಾಶ್ ಲಿಕ್ವಿಡ್ ನ ಹಾಕೊಂಡ್ ಕೂಡ ನೀವು ಇದಕ್ಕೆ ಸ್ಪ್ರೇ ಮಾಡ್ಕೊಬಹುದು. ಅಂದ್ರೆ 1 ಲೀಟರ್ ನೀರಿಗೆ 5 ml ಆಗುವಷ್ಟು ನೀಮ್ ಆಯಿಲ್ ನ ತಗೊಂಡ್ರೆ 5 ml ಆಗುವಷ್ಟು ಹ್ಯಾಂಡ್ ವಾಶ್ ಇಲ್ಲ ಅಂದ್ರೆ ಡಿಶ್ ವಾಶ್ ಲಿಕ್ವಿಡ್ ನ ಹಾಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಕೂಡ ಮಾಡ್ಬೋದು. ಇದರಲ್ಲಿ ತುಂಬಾನೇ ಕೀಟಗಳು ಶುರು ಆಗತ್ತೆ. ಇವಾಗ ಮೊಗ್ಗು ಕೂರೋದಿಕ್ ಶುರು ಆದ್ರ ಮೇಲೆ ಕೀಟಗಳು ಬಂದ್ರೆ ನಾವು ವಾರಕ್ಕೆ 2 ಸಲನಾದ್ರೂ ಔಷಧಿನ ಹೊಡಿಬೇಕು. ಕೀಟಗಳು ಬರ್ಲಿಲ್ಲ ಅಂತಂದ್ರೆ 15 ದಿನಕ್ಕೊಂದ್ಸಲನಾದ್ರೂ ಔಷಧಿನ ಹೊಡಿಬೇಕು. ಕೀಟಗಳಿಲ್ಲ ನಮ್ ಗಿಡದಲ್ಲಿ ಅಂತ ಹೇಳ್ಕೊಂಡು ನಾವು ಔಷಧಿ ಹೊಡಿದೇ ಇದ್ರೆ ಕೀಟಗಳ ಅಟ್ಯಾಕ್ ಮಾಡೇ ಬಿಡುತ್ತೆ. ಕೀಟಗಳ ಅಟ್ಯಾಕ್ ಮಾಡಿದ್ರ ಮೇಲೆ ನಾವು ಗಿಡಗಳನ್ನ ಬದುಕಿಸ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಅಂದ್ರೆ ಒಂದೊಂದ್ಸಲ ಗಿಡಗಳಲ್ಲಿ ತುಂಬಾ ಕೀಟ ಬಂದ್ರೆ ಗಿಡ ಸತ್ತೋಗುವಂತ ಚಾನ್ಸಸ್ ಕೂಡ ಇರತ್ತೆ. ಹಾಗೆ ಸೇವಂತಿಗೆ ಗಿಡದ ಕೇರ್ ಬಗ್ಗೆ ಕೂಡ ಹೇಳ್ತೀನಿ. ನೀರ್ ಯಾವ ರೀತಿ ಇರ್ಬೇಕು, ಸೂರ್ಯನ ಬಿಸಿಲು ಯಾವ ರೀತಿ ಇರ್ಬೇಕು ಅಂತ ಕೂಡ ನಾನು ಈಗಾಗಲೇ ಅಪ್ಲೋಡ್ ಮಾಡಿದೀನಿ. ನೋಡಿಲ್ಲ ಅಂದ್ರೆ ಚಾನೆಲ್ ನಲ್ಲಿ ಖಂಡಿತ ವಿಡಿಯೋ ಇರುತ್ತೆ, ನೋಡ್ಬೋದು. ಇವಾಗ ನಾನು ಹೇಳ್ತಾ ಇರೋದು ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ. ಈ ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ನ ಮಾಡಿದ್ದೀನಿ. ನೀರಿನ ಜೊತೆ ಮಜ್ಜಿಗೆ ಮತ್ತೆ ಕಾಫಿ ಪೌಡರ್ ನ ಹಾಕೊಂಡು ಮಿಕ್ಸ್ ಮಾಡಿ ಹೊಡೆಯೋದು. ಅಂದ್ರೆ ಗಿಡಗಳಿಗೆ ಬೇಕಾದ್ರೆ ಇದನ್ನ ಸ್ಪ್ರೇ ಮಾಡ್ಬೋದು, ಇಲ್ಲ ಅಂತಾದ್ರೆ ನಾವು ಡೈರೆಕ್ಟ್ ಗಿಡಗಳಿಗೆ ಕೂಡ ಇದನ್ನ ಕೊಡ್ಬೋದು. ಇದನ್ನ ಯಾವ ಪ್ರಮಾಣದಲ್ಲಿ ಕೊಡ್ಬೇಕು ಅನ್ನೋದು ಕೂಡ ನಾನು ತೋರ್ಸ್ಕೊಟ್ಟಿದೀನಿ. ಮತ್ತೆ ಅದನ್ನೇ ಅದನ್ನೇ ಹೇಳ್ತಾ ಹೋಗೋದಿಲ್ಲ. ಅದನ್ನೇ ಹೇಳ್ತಾ ಹೋದ್ರೆ ಮತ್ತೆ ವಿಡಿಯೋ ಲೆಂತಿ ಆಗ್ತಾ ಹೋಗುತ್ತೆ. ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಚೆಕ್ ಮಾಡದೇ ಇದ್ದವ್ರು ಚೆಕ್ ಮಾಡಿ. ಈಗ ಇದನ್ನೆಲ್ಲ ನಾನು ಗುಲಾಬಿ ಗಿಡಗಳಿಗೆ ಕೊಟ್ಕೊಳ್ತಾ ಇದ್ದೀನಿ. ಗುಲಾಬಿ ಗಿಡದ ಬದಲಿಗೆ ನೀವು ಬೇರೆ ಯಾವುದೇ ಗಿಡಕ್ಕೆ ಬೇಕಾದ್ರೂ ಕೊಡ್ಬೋದು. ಯಾವುದೇ ಗಿಡಕ್ಕೂ ಕೊಡೋಕ್ಕೂ ಮುಂಚೆ ನೀವು ಈ ರೀತಿಯಾಗಿ ಪಾಟ್ ನ ಒಂದ್ಸಲ ಚೆನ್ನಾಗಿ ಕೆತ್ಕೋಬೇಕು. ಅದನ್ನ ಹಾಗೆ ಕೆತ್ಕದಾಗ ಏನಾಗುತ್ತೆ ಅಂದ್ರೆ ಬೇರು ಡೈರೆಕ್ಟ್ ಆಗಿ ಎಳ್ಕೊಳ್ಳುತ್ತೆ. ಹಾಗೆ ನೀವು ಪಾಟ್ ನಲ್ಲಿ ಅಂದ್ರೆ ಪಾಟ್ ನಲ್ಲಿ ಇರುವಂತ ಗಿಡಗಳಿಗೆ ನಾವು ಎಲ್ಲಾದ್ರೂ ಈ ರೀತಿಯಾಗಿ ಗೊಬ್ಬರ ಅಥವಾ ಲಿಕ್ವಿಡ್ ನ ಕೊಡ್ತಾ ಇದೀವಿ ಅಂದ್ರೆ ನೀರನ್ನ ಒಂದಿನ ಮುಂಚೆ ಹಾಕೋದು ಬಿಡ್ಬೇಕಾಗತ್ತೆ. ತೇವಾಂಶ ಜಾಸ್ತಿ ಇರಬಾರ್ದು ಗಿಡದಲ್ಲಿ. ಅಂತಹ ಗಿಡಗಳಿಗೆ ನಾವು ಲಿಕ್ವಿಡ್ ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಎಳ್ಕೊಳತ್ತಿದು. ಈಗ ಇಲ್ಲಿ ನೋಡ್ತಾ ಇದೀರಲ್ಲ, ಈ ಗಿಡದಲ್ಲಿ ಬ್ರಾಂಚಸ್ ಜಾಸ್ತಿ ಇರ್ಲಿಲ್ಲ, ಇವಾಗ ತುಂಬಾ ಚೆನ್ನಾಗಿ ಬ್ರಾಂಚಸ್ ಬಂದಿದೆ. ಇದಕ್ ಬ್ರಾಂಚಸ್ ನ ಬರೋದಿಕ್ಕೆ ನಾನು ಮಳೆಗಾಲ ಸ್ಟಾರ್ಟಿಂಗ್ ನಲ್ಲಿ ಒಂದಿಷ್ಟು ಕೇರ್ ನ ಮಾಡಿದ್ದೆ. ಅಂದ್ರೆ ಅದಕ್ಕೆ ಪ್ರೂನಿಂಗ್ ಆಗ್ಲಿ, ಮಣ್ಣನ್ ಚೇಂಜ್ ಮಾಡೋದಾಗ್ಲಿ ಎಲ್ಲ ಮಾಡಿದೀನಿ. ಅದ್ರದ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೀನಿ ನಾನು, ನೋಡ್ಬೋದು ನನ್ನ ಚಾನೆಲ್ ನಲ್ಲಿ ಇರುತ್ತೆ. ಹಾಗೆ ಕೆಲವೊಂದ್ ಗಿಡದಲ್ಲಿ ನಾವ್ ಎಷ್ಟೇ ಕೇರ್ ಮಾಡಿದ್ರು ಕೂಡ ಅದರಲ್ಲಿ ಹೂಗಳು ಬಿಡ್ತಾನೆ ಇರೋದಿಲ್ಲ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ನಾವು ಹೆಚ್ಚಾಗಿ ಪ್ರೂನಿಂಗ್ ನ ಮಾಡ್ಬೇಕು. ಇಲ್ಲ ಅಂತಂದ್ರೆ ಮಣ್ಣಿನ ಹಾಕ್ಬಿಟ್ಟು, ಅಂದ್ರೆ ಮಣ್ಣಿನ ಅಂಶ ಅಂದ್ರೆ ಸತ್ವ ಎಲ್ಲ ಮುಗ್ದು ಹೋಗಿರುತ್ತೆ. ಆ ಟೈಮ್ ನಲ್ಲಿ ಏನ್ ಮಾಡ್ಬೇಕಂದ್ರೆ ಕೆಲವೊಮ್ಮೆ ಮಣ್ಣನ್ ಕೂಡ ಚೇಂಜ್ ಮಾಡ್ಬೇಕಾಗತ್ತೆ. ನಾನು ಅದ್ರಲ್ಲಿ ಆ ಗಿಡದಲ್ಲಿ ಪ್ರೂನಿಂಗ್ ಎಷ್ಟೇ ಮಾಡಿದ್ರು ಕೂಡ ಬ್ರಾಂಚಸ್ ಜಾಸ್ತಿ ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ಮಣ್ಣನ್ನೆಲ್ಲ ಚೇಂಜ್ ಮಾಡಿ ಕೊಟ್ಟಿದ್ದೆ. ಮಣ್ಣು ಚೇಂಜ್ ಮಾಡೋದಂದ್ರೆ ಇಡೀ ಪಾಟ್ ನ ತೆಗೆದು ನಾನು ರೀಪಾಟ್ ನ ಮಾಡೋದಕ್ಕೆ ಹೋಗಿಲ್ಲ, ಅರ್ಧ ಭಾಗದಷ್ಟು ತೆಗ್ದ್ಬಿಟ್ಟು ಅದನ್ನ ಪಾಟ್ ನ ಮಾಡಿದೀನಿ. ನೋಡಿಲ್ಲ ಅಂದ್ರೆ ಇರುತ್ತೆ ನನ್ನ ಚಾನೆಲ್ ನಲ್ಲಿ, ಚೆಕ್ ಮಾಡ್ಕೊಳ್ಳಿ ನೀವು ಒಂದ್ಸಲ. ಗೊತ್ತಾಗಿಲ್ಲ ಅಂದ್ರೆ ಚೆನ್ನಾಗಿ ನಿಮಗೆ ಅರ್ಥ ಆಗೋ ಹಾಗೆ ತಿಳಿಸ್ಕೊಟ್ಟಿದೀನಿ. ಹಾಗೆ ಹೂ ಬಿಡದೇ ಇರುವಂತಹ ಗಿಡದಲ್ಲೂ ಕೂಡ ನೀವು ಅದೇ ರೀತಿ ಕೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಹೂ ಹಾಗೆ ಮೊಗ್ಗುಗಳು ಕೂರೋದಕ್ಕೆ ಶುರು ಆಗುತ್ತೆ. ಈ ರೀತಿಯಾದಂತ ಲಿಕ್ವಿಡ್ ಫರ್ಟಿಲೈಸರ್ ನ ಅವಾಗ ಅವಾಗ ಹಾಕೋದ್ರಿಂದ ಆ ಚೆನ್ನಾಗಿ ಚಿಗುರುಗಳು ಮೊಗ್ಗುಗಳೆಲ್ಲ ಬರೋದಕ್ಕೆ ಶುರು ಆಗುತ್ತೆ. ನಾವು ಇವಾಗ ಕಟ್ ಮಾಡಿ ತೆಗ್ದಿರ್ತೀವಿ ನೋಡಿ, ಅಂದ್ರೆ ಹೂವ ಆದಾಗ ಅವಾಗ ಅವಾಗ ಅದನ್ನ ಕಟ್ ಮಾಡಿ ತೆಗಿತಾ ಇರ್ಬೇಕು. ಅವಾಗ ಅದ್ರಲ್ಲಿ ಹೊಸ ಚಿಗುರುಗಳು ಬಂದು ಇದೇ ರೀತಿಯಾಗಿ 3 4 3 4 ಒಂದೊಂದ್ ಹರೆಗೆ 3 4 ಮೊಗ್ಗುಗಳು ಕೂರುವಂತ ಚಾನ್ಸಸ್ ಇರುತ್ತೆ. ನಾವು ಅದಕ್ಕೆ ಚೆನ್ನಾಗಿ ಕೇರ್ ಮಾಡ್ತಾನೆ ಇರ್ಬೇಕಾಗತ್ತೆ. ಹಾಗೆ ಗುಲಾಬಿ ಗಿಡಕ್ಕೆ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಬಿಸಿಲು ಬೇಕು. ನೀವು ಬೆಳಗಿಂದ ಸಂಜೆವರೆಗೂ ಬಿಸಿಲಿರುವಂತಹ ಜಾಗದಲ್ಲಿ ಇಟ್ಟರು ಕೂಡ ಅಡ್ಡಿಲ್ಲ. ಆದ್ರೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ನೆರಳಿರುವಂತಹ ಜಾಗದಲ್ಲಿ ಇಡಿ. ತುಂಬಾ ಡೈರೆಕ್ಟ್ ಆಗಿ ಬಿಸಿಲು ಜಾಸ್ತಿ ಇರೋದ್ರಿಂದ ಅಂತ ಟೈಮ್ ನಲ್ಲಿ ನೀವು ಬಿಸಿಲಿಗೆ ಇಡೋ ಅವಶ್ಯಕತೆ ಇಲ್ಲ. ಒಂದ್ 5-6 ಗಂಟೆ ಬಿಸಿಲು ಬೀಳೋ ಟೈಮ್ ನಲ್ಲಿ ಇಟ್ರೆ ಸಾಕಾಗತ್ತೆ. ಇವಾಗ ಉಳ್ದಿದ್ ಟೈಮ್ ನಲ್ಲಿ ಮಳೆಗಾಲದಲ್ಲಿ ಹಾಗೆ ಚಳಿಗಾಲದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇರೋ ಕಡೆನೆ ಇಡ್ರಿ. ಹಾಗೆ ಈ ಗುಲಾಬಿ ಗಿಡದಲ್ಲೂ ಕೂಡ ಅಷ್ಟೇ ಅವಾಗವಾಗ ರೋಗಗಳು ಅಟ್ಯಾಕ್ ಮಾಡ್ತಾನೆ ಇರುತ್ತೆ. ಎಲೆ ಚುಕ್ಕೆ ರೋಗ, ಕಪ್ಪಾಗೋದು ಎಲೆ, ಹಾಗೆ ಗುಲಾಬಿ ಮೊಗ್ಗು ತಿನ್ನೋದಿಕ್ಕೆ ಹಸಿರು ಕಲರ್ ಹುಳ ಬರುತ್ತೆ. ಸುಮಾರಷ್ಟು ಕೀಟಗಳ ಕಾಟ ಬರ್ತಾನೆ ಇರುತ್ತೆ. ಗುಲಾಬಿ ದಂಟು ಕಪ್ಪ ಆಗ್ತಾ ಬರುತ್ತೆ, ಹಳದಿ ಆಗ್ತಾ ಬರುತ್ತೆ ಕಾಂಡಗಳು. ಅದೆಲ್ಲದಕ್ಕೂ ಏನ್ ಮಾಡ್ಬೋದು ಅನ್ನೋದು ಅದು ಕೂಡ ನನ್ನ ಚಾನೆಲ್ ನಲ್ಲಿ ನಾನು ಹಾಕಿದೀನಿ ಆಲ್ರೆಡಿ ವಿಡಿಯೋಸ್. ನಾನು ನೋಡಿಲ್ಲ ಅಂದ್ರೆ ನೋಡ್ರಿ. ಇವಳೇನಪ್ಪ ಎಲ್ಲದಕ್ಕೂ ವಿಡಿಯೋ ಹಾಕಿದೀನಿ ನೋಡ್ರಿ ನೋಡ್ರಿ ಅಂತ ಹೇಳ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ. ಏಕೆಂದ್ರೆ ಕೆಲವೊಂದಿಷ್ಟು ಟಿಪ್ಸ್ ಎಲ್ಲಾದ್ರೂ ಮರ್ತ್ ಹೋಗಿದ್ರೆ ಆ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ ಜೊತೆಗೆ ಇದನ್ನೆಲ್ಲ ಹೇಳ್ತಾ ಇರೋದಷ್ಟೇನೆ.
ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ, ಯಾಕಂದ್ರೆ ಮತ್ತೆ ಹೇಳ್ತಾ ಹೋದ್ರೆ ಲೆಂತಿ ಆಗ್ತಾ ಹೋಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದಿಷ್ಟು ಕೆಲಸಗಳ ಬಗ್ಗೆ ತೋರ್ಸ್ಕೊಂಡು ಹಾಗೆ ಕೆಲವೊಂದಿಷ್ಟು ಗಿಡಕ್ಕೆ ಅವಾಗವಾಗ್ಲೇ ನಾನು ಟಿಪ್ಸ್ ನ ಕೊಡ್ತೀನಿ. ಇವಾಗ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye, ಮತ್ತೆ ಸಿಗೋಣ.